ಇಂಥ ಸುದ್ದಿಗಳನ್ನ ಮಾಡೋದಕ್ಕೆ ಮೀಟ್ರು ಬೇಕು. 10 ವರ್ಷದ ಹಿಂದೆಯೇ ಕಾನ್ಫಿಡೆಂಟ್ ಗ್ರೂಪ್ನ ಕರ್ಮ ಕಾಂಡ ಬಯಲಿಗೆಳೆದಿದ್ದ dkravi. 48 ಎಕರೆ ಸರ್ಕಾರಿ ಜಾಗ, golfclub, ಪ್ರಭಾವಿ ಶಾಸಕ, ಸಚಿವರು. dkravi ಆತ್ಮಹತ್ಯೆ, cjroy ಆತ್ಮಹತ್ಯೆ, ಏನಿದು ಪರಮಾತ್ಮನ ಮರ್ಮ?
kolar ಜನಕ್ಕೆ ಅನುಕೂಲ ಆಗುವಂತ ನಾನು ಫೈಟ್ ಮಾಡ್ತಾ ಇದ್ದೀನಿ. ರೆಕಾರ್ಡ್ ಎಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ. ಮೂಲ ರೆಕಾರ್ಡ್ ನಮ್ಮದೇ ಇದೆ. ಸರ್ಕಾರಿ ಗುಡ್ಡ ಯಾರಪ್ಪನ ಸೊತ್ತದು? ಸರ್ಕಾರಿ ಭೂಮಿಯನ್ನು ಕಬಳಿಸಿದ್ದಾರೆ ಕಾನ್ಫಿಡೆಂಟ್.
ಅಬ್ಬಬ್ಬ, ಏನು ಮೀಟ್ರು ಗುರು! ಕೇಳಿದ್ರಲ್ಲ dkravi ಎಂಬ ದಕ್ಷ ಅಧಿಕಾರಿಯ ಖಡಕ್ ಮಾತುಗಳನ್ನ. ಭೂ ಕಬಳಿಕೆದಾರರ ಸಿಂಹ ಸ್ವಪ್ನವಾಗಿದ್ದ ಮನುಷ್ಯ ಇವತ್ತು ಬದುಕಿದ್ದಿದ್ರೆ ಅದಿನ್ನೆಷ್ಟು ಮಂದಿ ಪ್ರಭಾವಿ ಎನಿಸಿಕೊಂಡು ಮೆರೆಯುತ್ತಿರುವ ಹಾಲಿ ಮಾಜಿ ಶಾಸಕರು, ಸಚಿವರು ಜೈಲೂಟ ಮಾಡಬೇಕಾಗಿತ್ತು ಗೊತ್ತಿಲ್ಲ ಕಣ್ರಿ. ಅದಕ್ಕೆ ಅನ್ಸುತ್ತೆ dkravi ಬಹುಬೇಗ ಬಾರದ ಲೋಕಕ್ಕೆ ಪ್ರಯಾಣಿಸಿಬಿಟ್ರು. ಅವರ ಬಾರದ ಲೋಕದ ಪ್ರಯಾಣಕ್ಕೆ ಟಿಕೆಟ್ ಕೊಡಿಸಿದ್ದು ಯಾರು ಅನ್ನೋದು ಮಾತ್ರ ಇವತ್ತಿಗೂ ನಿಗೂಢ. ಇದು ಒತ್ತೊಟ್ಟಿಗಿರ್ಲಿ. ಈ ಕ್ಷಣದ ಲೇಟೆಸ್ಟ್ ಅಪ್ಡೇಟ್ ಸುದ್ದಿ ಏನ್ ಗೊತ್ತಾ? ಈ ಹಿಂದೆ ಅಸಹಜ ಸಾವಿಗೀಡಾಗಿದ್ದ ಐಎಎಸ್ ಅಧಿಕಾರಿ dkravi ಅವರ ದಕ್ಷತೆಗೆ ಸಂಬಂಧಿಸಿದ ವಿಡಿಯೋ ಒಂದು ಈಗ ವೈರಲ್ ಆಗ್ತಿದೆ.
ಬೋಗಸ್ ರೆಕಾರ್ಡ್ ಕ್ರಿಯೇಟ್ ಮಾಡಿಬಿಟ್ಟು ಸರ್ಕಾರಿ ಭೂಮಿಯನ್ನು ಕಬಳಿಸಿದ್ದಾರೆ. ಅದು ಚಾಂಪಿಯನ್ಸ್ ಗ್ರೂಪ್ ಏನದು ಗಾಲ್ಫ್ ಕೋರ್ಸ್ ಇದೆಯಲ್ಲ, confidentgroup. ಒಂದು ಸರ್ವೆ ನಂಬರು 17 ಎಕರೆ, ಇನ್ನೊಂದು ಸರ್ವೆ ನಂಬರು 30 ಎಕರೆ.
ಅವತ್ತು ಯಾವ ಕಾನ್ಫಿಡೆಂಟ್ ಗ್ರೂಪ್ನ cjroy ಅವರ ಭೂ ಕಬಳಿಕೆ ವಿರುದ್ಧ ಧ್ವನಿ ಎತ್ತಿದ್ರೋ dkravi ಆತ್ಮಹತ್ಯೆಗೆ ಶರಣಾಗ್ಬಿಟ್ರು. ಕಾಕತಾಳೀಯ ನೋಡಿ, ಇವತ್ತು ಅದೇ cjroy ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಪೊಲೀಸರ ಲೆಕ್ಕ ಸಿಬಿಐ ಲೆಕ್ಕವೇ ಒಂದಾದ್ರೆ ದೇವರ ಲೆಕ್ಕವೇ ಒಂದಾಗಿರುತ್ತೆ.
kolar ಜನಕ್ಕೆ ಅನುಕೂಲ ಆಗುವಂತ ನಾನು ಫೈಟ್ ಮಾಡ್ತಾ ಇದ್ದೀನಿ. ರೆಕಾರ್ಡ್ ಎಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ. ಮೂಲ ರೆಕಾರ್ಡಲ್ಲಿ ನಮ್ಮದೇ ಇದೆ. ಸರ್ಕಾರಿ ಗುಡ್ಡ ಯಾರಪ್ಪನ ಸೊತ್ತದು? ಕೆರೆ ಕುಂಟೆ ನಿಮಗೆ ತಾನೇ ಬೇಕದು, ಯಾರೋ ಒಬ್ಬನ ಸೊತ್ತಲ್ಲ ಅಲ್ವಾ? ಈಗ ಅದರಲ್ಲೂ ಒಂದು ಸರ್ವೆ ನಂಬರ್ ಇನ್ನೊಂದು ಹುರಿದು ಕಾಂಪೌಂಡ್ ಹಾಕಿ ಅದು ಕೋರ್ಟ್ ವಿಚಾರಕ್ಕೆ ಬಂದಿಲ್ಲ ಅದು.
ಪ್ರಭಾವಿ ನಾಯಕರ ಹೆಸರು ಹೇಳಲಾಗದೆ ಹಾಗೂ ಭಾರೀ ಪ್ರಮಾಣದ ದಂಡಕ್ಕೆ ಹೆದರಿ ರಿಯಲ್ ಎಸ್ಟೇಟ್ ಉದ್ಯಮಿ cjroy ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂಬ ವದಂತಿಗಳು ಹರಿದಾಡುತ್ತಿದ್ದು, ಈ ಹಿಂದೆ ಅಸಹಜ ಸಾವಿಗೀಡಾಗಿದ್ದ ಐಎಎಸ್ ಅಧಿಕಾರಿ dkravi ಅವರ ದಕ್ಷತೆಗೆ ಸಂಬಂಧಿಸಿದ ವಿಡಿಯೋ ಒಂದು ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. dkravi ಕೋಲಾರದಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ನಕಲಿ ದಾಖಲೆ ಸೃಷ್ಟಿಸಿ 48 ಎಕರೆ ಸರ್ಕಾರಿ ಜಮೀನನ್ನ ಕಬಳಿಸಿದೆ ಎಂದು ಆರೋಪಿಸಿದ್ರು. ಸರ್ಕಾರಿ ಜಾಗ ಉಳಿಸಲು ಜನರ ಪರವಾಗಿ ತಾವು ಹೋರಾಟ ನಡೆಸುವುದಾಗಿ ಹೇಳಿದ ಆ ವಿಡಿಯೋ ಈಗ ವೈರಲ್ ಆಗ್ತಿದ್ದು ಚರ್ಚೆಗೆ ಗ್ರಾಸವಾಗ್ತಿದೆ.
ಭೂ ಕಬಳಿಕೆದಾರರ ವಿರುದ್ಧ ದಿಟ್ಟ ನಿಲುವು ಹೊಂದಿದ್ದ dkravi ಅವರನ್ನ kolar ದಿಂದ ವರ್ಗಾವಣೆ ಮಾಡಲಾಗಿತ್ತು. ಬೆಂಗಳೂರಿನಲ್ಲಿ ಅವರು ಅಸಹಜ ಸಾವಿಗೀಡಾಗಿದ್ರು. ಸಿಬಿಐ ತನಿಖೆ ನಡೆದು ಆತ್ಮಹತ್ಯೆ ಎಂದು ಹೇಳಿ ಕೈ ತೊಳೆದುಕೊಂಡಿತ್ತು. ಪ್ರಕರಣದಲ್ಲಿ ಕೆಲ ಪ್ರಭಾವಿಗಳ ಹೆಸರು ತಳುಕು ಹಾಕಿಕೊಂಡಿತ್ತು. ಸಿಬಿಐ ವರದಿ ಬಳಿಕ ಎಲ್ಲರೂ ಎದೆ ಉಬ್ಬಿಸಿ ತಮ್ಮ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೆದಿತ್ತು ಎಂದು ಹೇಳಿಕೊಂಡ್ರು. ಅಲ್ಲಿಗೆ dkravi ಅವರ ಆತ್ಮಹತ್ಯೆ ಮುಗಿದ ಅಧ್ಯಾಯವಾಗಿತ್ತು. ಈಗ cjroy ಆತ್ಮಹತ್ಯೆ ಸಂದರ್ಭದಲ್ಲಿ dkravi ಅವರ ವಿಡಿಯೋ ವೈರಲ್ ಆಗಿರುವುದು ನಾನಾ ರೀತಿಯ ಚರ್ಚೆಗಳು ಹುಟ್ಟುಹಾಕಿದೆ. ಯಾವುದೇ ಸಾಲ ಮಾಡದೆ 10,000 ಕೋಟಿ ರೂಪಾಯಿಯ ಉದ್ಯಮ ಕಟ್ಟಲಾಗಿತ್ತು ಎಂದು cjroy ಅವರನ್ನ ಹೊಗಳಲಾಗ್ತಿತ್ತು. ಅವರ ಪರಿಶ್ರಮದ ಬಗ್ಗೆ ಮೆಚ್ಚುಗೆಯ ಮಾತುಗಳು ಕೇಳಿಬರ್ತಿತ್ತು. ಆದರೆ ರಾಯ್ ಅವರ ಆರಂಭದಲ್ಲಿ ಸಾಧಾರಣವಾದ ಶ್ರಮಿಕ ವರ್ಗಕ್ಕೆ ಸೇರಿದ್ರು. ಕೇರಳ ಮೂಲದ ನಂಬೂದಿರಿ ಕುಟುಂಬದ ಆಪ್ತತೆ ಅವರಿಗೆ ಹಣ ಮತ್ತು ಆಸ್ತಿಗಳನ್ನು ಒದಗಿಸಿಕೊಟ್ಟಿತ್ತು. ಆ ನಂತರ ರಾಜಕಾರಣಿಗಳ ಬೇನಾಮಿ ಹಾಗೂ ಜಂಟಿ ಹೂಡಿಕೆಗೆ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಉನ್ನತಿ ಗಳಿಸಿದ್ರು ಎಂದು ಹೇಳಲಾಗ್ತಿದೆ. ರಾಜಕಾರಣಿಗಳೇ ಪಾಲುದಾರರಾಗಿದ್ದಾಗ ಸರ್ಕಾರಿ ದಾಖಲೆಗಳ ಹಾಗೂ ಇತರೆ ಕೆಲಸಗಳು ಸಲೀಸಾಗಿ ನಡೆಯುತ್ತವೆ. bangarpet ಯಲ್ಲಿ 48 ಎಕರೆ ಒತ್ತುವರಿ ಮಾಡಲಾಗಿದೆ ಎಂದು dkravi ಅವರು ಹೇಳಿದ್ದ ಜಾಗದಲ್ಲಿ ಈಗ ಐಷಾರಾಮಿ golfclub ತಲೆ ಎತ್ತಿದೆ. ಆಡಳಿತ ಪಕ್ಷದ ಶಾಸಕರು ಗಾಲ್ಫ್ ಕ್ಲಬ್ಗಾಗಿ ಯಾವುದೇ ಒತ್ತುವರಿ ಆಗಿಲ್ಲ, ಪಿತ್ರಾರ್ಜಿತ ಆಸ್ತಿಗಳನ್ನು ಖರೀದಿ ಮಾಡಲಾಗಿದೆ ಎಂದು ವಿಧಾನಸಭೆಯಲ್ಲಿ 1.5 ಗಂಟೆ ಸಮರ್ಥಿಸಿಕೊಂಡಿದ್ರು. ತಮ್ಮದೇ ಪಕ್ಷದ ಸಚಿವರ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ಅದು ನಂತರದ ದಿನಗಳಲ್ಲಿ ಸದರಿ ಸಚಿವರು ಮತ್ತು ಶಾಸಕರ ನಡುವೆ ಮುಸುಕಿನ ಗುದ್ದಾಟಕ್ಕೂ ಇದು ಕಾರಣವಾಗಿತ್ತು. cjroy golfclub ಹಾಗೂ ಸುತ್ತಮುತ್ತಲ ಜಮೀನಿಗೆ ಪಾಲುದಾರರು ಎಂದು ಶಾಸಕರು ಹೇಳಿದ್ರು. ಈಗ cjroy ಅವರು ಆತ್ಮಹತ್ಯೆ ಮಾಡಿಕೊಂಡ ಬಳಿಕ dkravi ಹೇಳಿಕೆ ಸದ್ದು ಮಾಡ್ತಿದೆ. ಮತ್ತೊಂದೆಡೆ ಕೇರಳ ವಿಧಾನಸಭೆ ಚುನಾವಣೆಗೆ ಕೋಟಿ ಕೋಟಿ ಹಣವನ್ನ ಧಾರೆ ಎರೆದಿದ್ರು ಎನ್ನುವ ವದಂತಿಗಳು ಕೂಡ ಕೇಳಿ ಬರ್ತಿವೆ. ರಾಜ್ಯದ ಪ್ರಭಾವಿ ಕಾಂಗ್ರೆಸ್ ನಾಯಕರ ಆಜ್ಞೆಯ ಮೇರೆಗೆ ಕೇರಳ ಚುನಾವಣೆಗೆ ಅನಧಿಕೃತವಾಗಿ ಕೋಟ್ಯಾಂತರ ರೂಪಾಯಿಗಳನ್ನು ರವಾನೆ ಮಾಡಲಾಗಿತ್ತಂತೆ. ಕಳೆದ ಡಿಸೆಂಬರ್ನಲ್ಲಿ ಈ ಬಗ್ಗೆ ಮಾಹಿತಿ ಪಡೆದ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದ್ರು. ಒಂದೊಂದೇ ಸ್ಪಷ್ಟನೆ ಕೇಳಲು ಪದೇ ಪದೇ ವಿಚಾರಣೆ ನಡೆಸ್ತಿದ್ರು. ಇದರಿಂದ ಜರ್ಜರಿತರಾಗಿದ್ದ ರಾಯ್ ಪ್ರಭಾವಿ ನಾಯಕರ ಹೆಸರು ಹೇಳಲಾಗದೆ ಮಾನಸಿಕ ಒತ್ತಡಕ್ಕೆ ಒಳಗಾಗಿದ್ರು ಎನ್ನಲಾಗಿದೆ. ಜೊತೆಗೆ ಎದುರಾಳಿಗಳಿಗೂ ಹಣಕಾಸಿನ ಸೌಲಭ್ಯ ಒದಗಿಸಬೇಕು ಎಂಬ ಆಗ್ರಹ ಇತ್ತು. ಒಂದು ವೇಳೆ ಹಣಕಾಸಿನ ಸೌಲಭ್ಯ ಮಾಡಿಕೊಡದೇ ಇದ್ರೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ದಂಡದ ರೂಪದಲ್ಲಿ ಪಾವತಿ ಮಾಡಬೇಕಾಗ್ತಿದೆ ಅಂತ ಎಚ್ಚರಿಸಲಾಗಿತ್ತು ಎನ್ನಲಾಗಿದೆ. cjroy ಆತ್ಮಹತ್ಯೆ ಮಾಡಿಕೊಂಡು ವಾರ ಕಳೆದಿದೆ. ಠಾಣೆ ಇನ್ಸ್ಪೆಕ್ಟರ್ ಹಂತದಲ್ಲಿ ತನಿಖೆಯಾಗಬೇಕಿದ್ದ ಪ್ರಕರಣಕ್ಕೆ ರಾಜ್ಯ ಸರ್ಕಾರ ಮೂವರು ಐಪಿಎಸ್ ಅಧಿಕಾರಿಗಳನ್ನ ಒಳಗೊಂಡ ಎಸ್ಐಟಿ ರಚನೆ ಮಾಡಿದೆ. ಆದರೆ ಈವರೆಗೂ ಆತ್ಮಹತ್ಯೆಗೆ ನಿಖರ ಕಾರಣ ಮಾತ್ರ ತಿಳಿದು ಬಂದಿಲ್ಲ. ಪ್ರಕರಣದ ದಿಕ್ಕನ್ನು ಬದಲಿಸುವ ಸಲುವಾಗಿಯೇ ಎಸ್ಐಟಿ ರಚನೆ ಮಾಡಲಾಗಿದೆ ಎಂಬ ಆರೋಪಗಳು ಕೇಳಿಬರ್ತಿವೆ. ಇದಕ್ಕೆ ಪೂರಕವಾಗಿ ಆತ್ಮಹತ್ಯೆಗೆ ಕಾರಣ ಮಾತ್ರ ಇನ್ನೂ ನಿಗೂಢವಾಗಿಯೇ ಉಳಿದುಕೊಂಡಿದೆ. ನಾನಾ ರೀತಿಯ ವದಂತಿಗಳು ಹಬ್ಬುತ್ತಿವೆ. cjroy ಪ್ರಾಮಾಣಿಕ, ದಕ್ಷ ಎನ್ನುವ ಚರ್ಚೆಗಳ ನಡುವೆಯೇ dkravi ಹೇಳಿಕೆಯ ವಿಡಿಯೋ ವೈರಲ್ ಆಗಿದೆ. cjroy ಅವರ ಆಸ್ತಿ ಸಂಪಾದನೆಯ ಮಾರ್ಗವನ್ನ ಅನುಮಾನದಿಂದ ನೋಡುವಂತೆ ಮಾಡಿದೆ. ವೀಕ್ಷಕರೇ, ಈ ಸುದ್ದಿಗೆ ಸಂಬಂಧಿಸಿದಂತೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.